Sir ನಮಸ್ತೆ ಸರ್, ನಾವು ನಮ್ಮ ಬ್ರದರ್ ಒಬ್ಬರಿಗೆ ಕ್ಯಾನ್ಸರ್ ಇದ್ದ ಸ್ವಲ್ಪ ಬೇರೆ ಹಾಸ್ಪಿಟಲೆಲ್ಲ ತೋರಿಸಿದ್ವಿ. ಅದು ತೋರಿಸಿದಾಗ ಅವ್ರು ಹೇಳಿದ್ರು, ಇದಕ್ಕೆ ನಾವು ಯಾವುದೇ ರೀತಿ ಟ್ರೀಟ್ಮೆಂಟು ಕೊಟ್ಟರು ಅನಿವಾರ್ಯ ಅನ್ಗ್ಯಾರಂಟಿ, ನಾವು ಯಾವುದೇ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳಿದರು. ಹಾಗಾಗಿ ನಾವು Vaidyashree Chennabasava ಗುರೂಜಿ ಹತ್ರ ಬಂದ್ವಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೋಡಿದ್ವಿ. ಅದಕ್ಕಾಗಿ ಹುಬ್ಬಳ್ಳಿ ಅದು ಅನಿವಾರ್ಯ ಅರ್ಜೆಂಟಾಗಿ ನಾವು ಅವ್ರ ಹತ್ರ ಹೋಗಲೇಬೇಕಾಯಿತು. ಯಾಕೆಂದರೆ ಹಾಗಾಗಿ ತುಂಬ ಕ್ರಿಟಿಕಲ್ ಆಗಿತ್ತು. ಹಾಗಾಗಿ ನಾವು ಅವ್ರನ್ನ ಹುಬ್ಬಳ್ಳಿಲಿ ಹೋಗಿ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋದ್ವಿ. ಇಲ್ಲಿಂದ 400 ಕಿಲೋಮೀಟ್ರು, 450 ಕಿಲೋಮೀಟ್ರು ಅಲ್ಲಿ ಹೋದ್ವಿ. ಅಷ್ಟು ಅಲ್ಲಿ ಹೋಗಿ ಇಮಿಡಿಯೇಟ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ನಮಗೆ ತುಂಬ ಒಳ್ಳೆಯ ಸಲಹೆ ಸಿಕ್ತು ಗುರೂಜಿ ಕಡೆಯಿಂದ. ಅವರು ನಮಗೆ ಸ್ಫೂರ್ತಿಯಾಗಿ ಧೈರ್ಯ ತುಂಬಿದ್ರು. ಮತ್ತು ಇವನು ಬದುಕ್ತಾನೆ, ಚೆನ್ನಾಗಿ ಆಗ್ತಾನೆ ಅನ್ನೋ ಒಂದು ನಮಗೆ ಚೈತನ್ಯ ತುಂಬಿದ್ರು. ತುಂಬಾ ಸಂತೋಷ ಆಯಿತು. ಹಾಂ ಸರ್, ಇಷ್ಟು ಹೇಳ್ಕೊಬೋದು.